ನಾನು ಹಂಗೆ ನಾನು ಹಿಂಗೆ ಅಂತ ಹೇಳ್ಕೊಂಬಂದಿದ್ದ wild card entry Shobha Shetty full flop ಆಗಿದ್ದಾರೆ. ಇನ್ನು ಈ ವಾರದ ಕಳಪೆ ವಿಷಯದಲ್ಲಿ ಧನರಾಜ್ ಶೋಭಾ ಶೆಟ್ಟಿ ಅವರ ಹೆಸರು ತಗೊಂಡು ತುಂಬಾ ಆಕ್ಟಿವಿಟೀಸ್ ಅಲ್ಲಿ ಕಾಣಲಿಲ್ಲ ಅಂತ ರೀಸನ್ ಕೊಟ್ಟರು. ಅಷ್ಟಕ್ಕೆ ಬೇಜಾರಾಗಿ ನೀವ್ಯಾಕೆ ನನ್ನನ್ನೇ ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅಂತ ಧನರಾಜ್ ಅವ್ರಿಗೆ ಮಾತಾಡ್ತಾರೆ.
ನಿಮ್ಮ ಆಕ್ಟಿವಿಟೀಸು ಸ್ವಲ್ಪ ಕಡಿಮೆ ಅಂತ ಕಾಣಿಸ್ತು.
ನೀವ್ಯಾಕೆ ನನಗೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ?
ಫಸ್ಟ್ ಆಫ್ ಆಲ್ ಧನರಾಜ್ ಅವರು ಒಬ್ಬರೇ ಶೋಭಾ ಶೆಟ್ಟಿ ಹೆಸರು ತಗೊಂಡ್ರೆ ಅವ್ರು ಜೈಲ್ಗೆ ಹೋಗೋಕ್ಕಾಗಲ್ಲ. ಮನೇಲಿರೋ ಮೆಜಾರಿಟಿ ಕಂಟೆಸ್ಟೆಂಟ್ಗಳು ಶೋಭಾ ಶೆಟ್ಟಿ ಹೆಸರು ತಗೊಂಡಿದ್ರೆ ಅವ್ರು ಜೈಲ್ಗೆ ಹೋಗೋಕ್ಕಾಗೋದು. ಅಂತದ್ರಲ್ಲಿ ಧನರಾಜಿಗೆ ಮಾತ್ರ ಯಾಕೆ ಬೈತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಜೀವನದಲ್ಲಿ ಎಂತೆಂಥದೋ ಫೇಸ್ ಮಾಡಿದ್ದೀನಿ, 24 ಗಂಟೆ ಜೈಲ್ಗೆ ಹೋಗೋದೇನು ದೊಡ್ಡ ಮ್ಯಾಟ್ರ್ ಅಲ್ಲ ನನಗೆ ಅಂತ ಹೇಳಿದ್ರು.
ಲೈಫಲ್ಲಿ ಏನೇನೋ ಫೇಸ್ ಮಾಡಿದೀನಿ, 24 hours jail nothing for me. ಕೊಡಿ.
ಅದು ಬಿಟ್ಟು ಅಮ್ಮ ನೋಡಮ್ಮ ನಾನು ಜೈಲ್ಗೆ ಹೋಗ್ತಾ ಇದೀನಿ ಅಂತ ಹೇಳಿದ್ರು. ಇದು ಸ್ವಲ್ಪ ಓವರೇ ಅನ್ನಿಸ್ತು. ಹಂಗೆ ನೋಡ್ಕೊಂಡ್ರೆ ನಮ್ಮ ಸುರೇಶ್ ಅಣ್ಣ ಕಂಟಿನ್ಯೂಸ್ ಜೈಲ್ಗೆ ಹೋಗಿದ್ದಾರೆ, ಅವ್ರು ಇನ್ ಯಾವ ಥರ ಫೀಲ್ ಆಗಿರ್ಬೇಡ.
ಅಮ್ಮ, ಇವತ್ತು ನಾನು ಜೈಲ್ಗೆ ಹೋಗ್ತಾ ಇದ್ದೀನಿ, ನೀನು ಅದನ್ನ ನೋಡಿ ಅಳ್ಬೇಡ.
ಬರೀ ಒಂದು ವಾರ ಕಳಪೆ ತಗೊಂಡು ಜೈಲ್ಗೆ ಹೋಗ್ತಾ ಇರೋದಕ್ಕೆ ಇಷ್ಟೊಂದು ಫೀಲ್ ಆಗಿದ್ದಾರೆ ಅಂದ್ರೆ ಇವರು ಇನ್ ಯಾವ ಸೀಮೆ ಬಿಗ್ ಬಾಸ್ ಆಡ್ಕೊಂಡ್ ಬಂದಿದಾರೋ ಗೊತ್ತಾಗ್ತಾ ಇಲ್ಲ ನನಗೆ.
ಬೆಳಗಿರೋದೆಲ್ಲ ಹಾಲಲ್ಲ ತಿಳ್ಕೋ.
ಜೈಲ್ಗೆ ಹೋಗ್ತಾ ಇರೋದಕ್ಕೆ ಇವ್ರು ಇಷ್ಟೊಂದು ಫೀಲ್ ಆಗಿ ಓವರ್ ಆಕ್ಟಿಂಗ್ ಮಾಡ್ತಾ ಇರೋದಕ್ಕೆ ಬೇರೆ ಏನಾದ್ರು ಸೀರಿಯಸ್ ರೀಸನ್ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳಿಕ್ಕೆ ಇವತ್ತಿನ ಎಪಿಸೋಡ್ ನೋಡ್ಲೇಬೇಕು.